ಈಗ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡಿಬೇಕು.
ಹಾ ಹೌದು.
ಮೊದಲು ಮಹಾರಾಜರು ಬರ್ತಾ ಇದ್ದಾರೆ, ಅವರಿಗೊಂದು ಯೋಗ್ಯವಾದಂತ ಪೀಠ, ಗುರುಗಳಿಗೆ ಪ್ರತ್ಯೇಕವಾದ ಪೀಠ, ಮತ್ತೆ ಬಂದ ಮೇಲೆ ಅವರನ್ನು ಸ್ವಾಗತಿಸುವುದು, ಹೂಗುಚ್ಛ ಕೊಡುವುದು,
ಹಾ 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 ಅಲ್ಲ ಅಲ್ಲ, ನಾ ಮಾಡ್ತೆ ಮಾರ್ರೆ, ನೀವೆಲ್ಲ ಎಲ್ಲ ನಿಮ್ಗೆ ಹಾಗೆ ನಮ್ಗೆಲ್ಲ ಗೊತ್ತೇ ಇಲ್ಲ ಮಾರ್ರೆ. ಹಾಗಿದ್ರೆ ನೀವು ಬರೀ ನಮ್ಗೆಲ್ಲ ಹೇಳಿ ಪೂಜೆ ನಮ್ಗೆ ಚಾಕ್ರಿ ಬರ ನೀವು ಹಾಗಿದ್ರೆ.
ಎಲ್ಲೂ ತಪ್ಪು. ಇದು
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು.
ಹಾ ಎಂತ ಹೇಳ,
ಏನ್ ಮಾಡುದು?
ಈಗ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಅಲ್ಲ?
ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು.
ಸರಿ,
ನಿಂಗೆ ಎಡುದು ಬೇಕು ಹೇಳ,
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅಷ್ಟೇ ಅಲ್ಲ
ಹಿಂದ್ ಬನ್ನಿ ಓಯ್.
ಹೌದಾ? ಇದು
ಇಲ್ವಾ? ಇಲ್ವಾ ಎಂತ ಮಾಡುದಂತ ಈಗ
ನಿನ್ಗೆ ಗೊತ್ತುಂಟು ಮಾಡೋದು, ಗೊತ್ತುಂಟಲ್ಲ ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳು ಮರ, ಅದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಕುತ್ಕೊಂಡು ನಮ್ಗೆ ಹೇಳುದು ನೋಡ್ರಿ ಅಂತ ನಮ್ಗೆ ಗೊತ್ತು ಗೊತ್ತಿಲ್ಲ ಹಳೆಯ.
ಓಯ್ ಹಿಂದ್ ಬನ್ನಿ ಓಯ್.
ಅವ ಏನ್ ಹೇಳ್ತಾನೆ ಕೇಳುವಂತ ಕೇಳತ್ತೆ.
ಹಾಗಿದ್ರೆ ಗುರುಗಳನ್ನ ಕರ್ ಇದು ಮಹಾರಾಜರನ್ನ ಕರ್ಕೊಂಡ್ ಬರುವವರು ಯಾರ?
ಒಳ್ಳೆ ಪೋರ್ಸ್.
ನಿಂಗೆ ಎಂತ ಕೆಲಸ ಇಲ್ಲ ಮತ್ತೆ?
ಅವನು ಹೋಗುದು, ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳ ಮಹಾರಾಜ ಬರ್ಲಿ ಅವಳಿಗೆ.
ಹಾಗಾದ್ರೆ ಮೊದಲು ಬರ್ಬೇಕಂತ
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇಲ್ಲಿ ಗಲಾಟೆ ಆಯ್ತು ಈಗ. ಗಲಾಟೆ ಮಾಡಿದ ಯಾರ ಇಲ್ಲ?
ಎಲ್ಲ ಗಲಾಟೆ ಮಾಡಬೇಡಿ ಅಂತ.
ಒಂದು ಶಾಂತರಾಗಿ ಗಲಾಟೆ ಮಾಡಿದ ಯಾರು ಇಲ್ಲ?
ಎಲ್ಲ ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿಲ್ಲಲ್ಲ ಈಗ. ಅಪರೂಪ ಕಂಡಗಾಯ್ತು, ಗಲಾಟೆ ಮಾಡ್ರು ಮಾಡ್ರಿ, ಇವತ್ತು ಬಂದ
ನೋಡು, ನನ್ನಂತವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಾಂಡದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಹುಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡೋದು ನಾನು.
ನೋಡು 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 ನೋಡು, ಉಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ ಅದು ಗೊತ್ತುಂಟಣ್ಣ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದಕ್ಕೆ ಕಿಚ್ಚ ಅಂದೆ. ನಂಗೆ ಅದಲ್ಲ, ಮತ್ತೊಂದು ಕೆಲಸ ಶಬ್ದ ಗೊತ್ತು ನನಗೆ.
ಮತ್ತೊಂದು ಯಾವ್ದು?
ಇನ್ನೂ ಕೆಲಸ ಶಬ್ದ ಹೇಳ
ಬೇಡ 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 ಬೇಡ.
ಹೇಳಲ್ಲ. ಹಾ ಮತ್ತೆ ಯಾರ ನೀ ನೀ ಗುರುವ?
ಅಲ್ಲ, ಬರ್ಲಿಕ್ಕೆ ಹೇಳಿದ್ರಲ್ಲ, ನನ್ನನ್ನೇ ಅಲ್ವಾ? ಅಲ್ಲ, ಯಾರೋ ಬರ್ಲಿ.
ಎಲ್ಲಿ ಎಲ್ಲಿ ಗುರು?
ಗುರುಗಳು ಬರ್ಲಿ ಅಂತ ಹೇಳಿದ್ರು, ನೀ ವಿದ್ಯಾರ್ಥಿ ಮಾರಾಯ.
ಏ ನಲಂದದವರ?
ಹಾ ಓ ನರ್ಗುಂದವರು,
ನರ್ಗುಂದ ನೀನು
ನರ್ಗುಂದ
ನಲಂದ ನಲಂದ
ಬೇಡ ಮರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ ಅವನ ಬಾಯ್ ಟ್ಯಾಕ್ಸ್ ಅವನ್ ನಲ್ಗುಂಬ ಅಂದ್ರು ಒಂದು.
ಅಲ್ಲ, ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರ್ತದೆ.
ನಲಂದ ಅಲ್ಲನ?
ಹಾ ನಲಂದದೆ. ಈಗ ಗುರು, ಹಾಯ್ ಗುರುಗಳು ಬರಲಿ, ಮಹಾರಾಜರು ಬರಲಿ,
ಗುರುಗಳೇ
ಮಹಾರಾಜರಲ್ಲೇ ಕೂತ್ಕೊಳ್ಳಿ. ಚೂರು ಹೇಳಿ ಗುರುಗಳೇ. ಹ್ಮ್ ಸರಿಯಾಗಿ ಕಾಣುದಿಲ್ಲ.
ಎಲ್ಲ ಅಲ್ಲ.
ಎಲ್ಲ ಮಾಡಿ, ಎಲ್ಲ ಮಾಡಿ, ಹಾ, ನೋಡಿ, ಇಲ್ಲ ಶಿಷ್ಯ ಇವ. ಸ್ವಲ್ಪ ರಗಳೆ ಅದ ತೆಗಿ ಬನ್ನಿ.
ಅಲ್ಲಿ ಬೇಡ, ಇಲ್ಲ.
ಹಾ, ಯಾರ?
ಇಲ್ಲಿ.
ಅಲ್ಲಿ ಮಧ್ಯೆ ಕುತ್ಕೊಳ್ತಾರ ಅವ್ರ ಸನ್ಮಾನ ಈಗ ಎಲ್ಲ ಸನ್ಮಾನಕ್ಕೆ ಮಾತ್ರ ಕೊಡುದು ಈಗ ನೋಡು, ಈಗ
ಹೌದೌದು. ಎಂತ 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 ಕುಡ್ಲಿಕ್ಕೆ ಅಮ್ಮನ?
ಸರಿ ಮಾಡ್ಕೊಳ್ಳುದ.
ಬೆಲ್ಲ ಬೆಲ್ಲ ಬೆಲ್ಲ
ಬೆಲ್ಲ ಬೇಕು, ಬೆಲ್ಲ ಬೇಕು.
ಕಾಳ್ಮೆಣಸು ಕೊಡ ಬೆಲ್ವ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಈ ಒಂದು ಯಾರು ಮನೆ
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಯಾರು ಹೇಳದ್ದು? ನೀನ್ ಪ್ರತ್ಯೇಕ ಅತಿಥಿ ನೀನು, ಎಲ್ಲರೊಳಗೆ ಸೇರೋದು ಹೇಗೆ? ಹಾ, ಎಲ್ರಿಗೂ ಕೊಡುದು ನಿಂಗೆ ಕೊಡುದು, ನಿಂಗೆ ಕೊಡೋರು ಬೇರೆ. ನಮಗೆ ಎಲ್ರಿಗೂ ಕೊಡೋರು ಒಬ್ಬರೇ, ನಿಂಗೆ ಕೊಡೋರು ರಾಘು ಶೆಟ್ರು.
ಏನು ಹೇಳಿಲ್ವಾ?
ಹಾ, ಮತ್ತೆ ನಾನು ಬಾಯಿ ತೆಗ್ಸ್ಕೊಳ್ಳೋದು ಇಲ್ಲ ನೀನು. ಹಾ, ಸೇರಿದಂತ ಭಕ್ತಾಭಿಮಾನಿಗಳೇ,
ಭಕ್ತರ ಗೊತ್ತಾದ ದೇವಸ್ಥಾನ ಕಾರ್ಯಕ್ರಮ.
ಯಾವ ಕಾರ್ಯಕ್ರಮ? ಗುರುಮಠದಲ್ಲ.
ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತೇ.
ಹಾ, ಸೇರಿದಂತ ಆ ಊರ ಹಾಗೂ ಪರ ಊರ, ಆ ಹೊರಗಿನ ಊರ, ಆ ಬೇರೆ ಬೇರೆ ಊರಿನಿಂದ ಬಂದಂತ ಆ ಮಹನೀಯರೇ ಹಾಗೂ ನರ್ಗುಂದದ ಬಂದಂತ
ಬೇರೆ ಬೇರೆ ಏನು ನಲಂದ.
ಹಾ ನಲ್ಲಂದದ ಬಂದಂತ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹ್ಮ್, ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಹಾ, ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತ ಆ ಮಹಾರಾಜರ ಹೆಸರಂತವ್ರದ್ದು
ಅಲ್ಲ, ನೋಡ್ಕೊಳ್ಳ.
ಭುವನೇಂದ್ರ ಅಲ್ಲ? ಹಾ, ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಆ ಪುಷ್ಪಗುಚ್ಛವನ್ನು ಕೊಟ್ಟು ಆ ಸ್ವಾಗತಿಸಬೇಕು ಅಂತ ಆ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ತಗೋ ಅಂತ ಹಿಂಗಂತ ಬಂತೆ ಎಲ್ಲ ಹೇಳಿಕೊಡ್ತಾರೆ.
ಓ, ಇದು ಈ ಇಲೆಕ್ಷನ್ ಹೊತ್ತಿಗೆ
ನೀ ನೀರು ಚಂಬಿತ್ತ ಮೊದಲತ್ತು ಕೈ ನೀರು ಹಾಕೋ, ಕಡೆಗೆ ಹೋಗ್ಕೊಡು, ಕಡೆ ಮತ್ತೆ ನೀರು ಹಾಕೋ.
ತಗೊಬರುದಾ? ಹೋಗ ನಿಮ್ಗೆ ಕೊಡುವ
ಆ- ಹಾಗೇನಾದ್ರು ಮಾಡುದಿದ್ರೆ ಅದು ವೀಣೆ
ಇದೆಲ್ಲ ಒಂದೊಂದೇ ಕೊಡು ಮರ, ಈಗ ಹೀಗೆ ಮಾಡಿ ಕೊಡ ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇದನ್ನೇ ಕೊಡು, ಹೀಗೆ ಮಾಡಿ ಕೊಡು
ಕೊಡುದಾ?
ಕೊಡು ಮಹಾರಾಜರಿಗೆ.
ಚಪ್ಪಾಳೆ.
ಹೋಗ್ಕೊಂಡು.
ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತದ್ದು ಮಹಾರಾಜರನ್ನಂತ ನೀ ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡಿ ಹೀಗೆ ಮಾಡ, ಅದ್ ಬಿಟ್ಕೊಂಡು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ಇರಲಿ ನಿಮ್ಗೆ, ಹೋಗಿ ಅಲ್ಲಿ ಹೇಳಲಿಕ್ಕೆ ಇರಲಿ ಅಂತ ಇಲ್ಲ. ಹಾ, ಈಗ ಹಾ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿಯವರು.
ಚಪ್ಪಾಳೆ.
ಜೋರಾದ ಚಪ್ಪಾಳೆ. ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ ಹಾ
ಕಣ್ಣಿ ಮನೆಯವ್ರೆ. ಕಣ್ಣಿ
ಅವ್ರ ಹೆಸರು ಎಂತದ್ದು ಗುರುಗಳದ್ದು?
ಅದೇ ಹೇಳತ್ಲಾಗ ನೀನು
ಹಾ,
ಕಣ್ಣಿ ಮನೆ
ಹೇಳತ್ಲಾಗ
ಗುರುದೇವ ದತ್ತ. ಗುರುಮಠಕ್ಕೆ ಬಂದು ಎಪ್ಪತ್ತು ವರ್ಷ ಆಯ್ತು.
ನಿಮ್ಮ ಅಪ್ಪಯ್ಯನಿಗೆ ಎಪ್ಪತ್ತು ವರ್ಷ. ಹಾ,
ದತ್ತ ಗುರುದೇವ ಹೇಳಿದ್ರು ನೋಡಿ.
ನೀ ಸುಮ್ಮನೆ. ಆ ಗುರುಗಳಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತವರೇ.
ದೇವದತ್ತ, ಹಾ ದೇವದತ್ತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚ ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು.
ಎಲ್ಲ ಹೋಗಿ ಕೊಡುದು.
ಹಾ, ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಹಾ ಆಗ ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ
ಏನು
ಇವರಿದ್ರ ಇವತ್ತು ಇವ್ರಿಗೆ ಹೇಳ್ತಾರಲ್ಲ
ಯಾರ ಹೇಳಿತ ಬರ್ ಬರಲ್ಲ ಇನ್ನ.
ಅಲ್ಲ, ಇವ್ರು ಬರ್ದಿರೋ ಒಟ್ಲ ಮರ, ಇವ್ರು ಬರ್ತ ಮರ, ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ, ಬಂದು ಹಾಗೆ ಇವತ್ತು
ಅದು ಈಗ ಬರುವರ್ದು ಮಾತ್ರ ಹೇಳ,
ಅದೇ ಹೇಳುದು. ಇವ್ರು ಇವ್ರು ಬಂದ್ರೆ ನೀವು ಕೊಟ್ಟಿಗೆ ಒಂದು ಖರ್ಚಿಗೆ
ಇವ್ರು ಮಾತ್ರ ಕೊಡುದು.
ಅಲ್ಲ ನಾವು.
ಬರುವವ್ರ ಹೆಸರು ಮಾತ್ರ ಹೇಳ, ಯಾರಿಗೆ ಖರ್ಚು ಕೊಡೋರು ಮಾತ್ರ.
ಹಾ ಹಾಗೆ ಆ ಹೇಳ್ತಾ ಹೇಳ್ತೆ. ಹಾಗೆ ಭಟ್ನಾಡಿಗೆ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ವಹಿಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವರೆಂತ ಖರ್ಚು ಕೊಡ್ತೀರನ?
ಅದು ಬೇರೆ ಸುಮ್ಮನೆ.
ನಂಗೆ ನಂಗೂ ಅದ್ರಾಗ ನಂಗೆ ಸ್ವಲ್ಪ ಅರ್ಧ ಇರ್ಲಿ.
ಈಗ ಪ್ರಾರ್ಥನೆ ಕಾಂತವರಿಂದ ಬಹಳ ಹಾಸ್ಯ ಅಲ್ಲ ಮಾಡಿ ಈಗ ಪಾಪಿ ಮಗ
ಹಾ ಹಾ, ಚಪ್ಪಾಳೆ ಚಪ್ಪಾಳೆ.
ಇವನ ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ಬೋಜ ಮಾಡ್ಸತ್ನಲ್ಲ ಅವ. ಎಂತ ಹೇಳುದು ಈಗ?
ಹಾ ಪ್ರಾರ್ಥನೆ
ತಡಿ ತಡಿ ಮರೆ, ನಾನ ನೀ ಇಂಥದ್ದೇನಾರು ಮಾಡ್ತೆ ಅಂತ ಗೊತ್ತಿರ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ ಗಣೇಶನ ಹತ್ರ ಹೇಳ, ಗಣೇಶ
ಯಾರ ಹತ್ರ? ಹಾ, ಒಳ್ಳೆ ಬರ್ಕೊಟ್ಟಿದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದೇನೆ ಕೊಂತೋರ್ಲಿ ಹೌದು ಹೇಗೆ?
ಅಲ್ಲ ಅವನ ಅಕ್ಷರ ಕಾಣುದಿಲ್ಲ ಮಾರೆ. ಒದೀಪೆ ಒದೀಪೆ ಒದೀಪ್ ಸಾಯ್ತೇನೆ.
ಒದಿತೆ ಒದಿಪೆ ಅಲ್ಲ, ಒಂದಿಪೆ ಒಂದೀಪೆ.
ಒಂದೀಪೆ ನಿನಗೆ ಗಣ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ಹಾ ಬರುವಾಗ ಹೆಬ್ಬ ಹೆಬ್ಬವು ಸಿಕ್ಕಿ
ಸರಿಯಾ ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಸೂಜಿ ಸುಚ್ಚುವುದಲ್ಲ ಮಾರಾಯ, ದಪ್ಪಣ ಸೂಜಿ ನಿಮಗೆ ಸೂಜಿ ಕಾಣಿಸ್ತದ
ಪೂಜಿಸಿದ ಗಣರಾಯನ,
ಆಯ್ ಮಾಡಿ ಓದ್ಲಿಕ್ಕೆ ಬಿಡುದಿಲ್ಲ ಮಾರ್ರೆ.
ಪೂಜಿಸಿದ ಮರಾಯ.
ಅಪ್ಪು ಹಾ ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವುದು ಒಂದು ಆಸೆ ಮಾರಾಯ, ಅದು
ಬರ್ತೇನಲ್ಲ, ಸಾದಾ ಸೀದಾ ದೋಸೆ
ಸಾಧಿಸಿದ
ಸಾಧಿಸಿದ ಗಣರಾಯನ.
ಸಾದಾ ಸೀದಲ್ಲ, ಸಾಧಿಸಿದ ದೋಸೆ ತಿಂದು
ರಾಜ್ಯವ ಗಣನಾಥ.
ಗಣನಾಥ ಒಂದೀಪೆ ನಿನಗೆ ಗಣನಾಥ, ಮೊದಲು ಒಂದೀಪೆ ನಿನಗೆ ಗಣನಾಥ.
ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಾಳೆ ಹೊಡೆದಾಯ್ತು
ಆ ಇನ್ನು ಮಾತ್ರ ಹೊಡೆದಿದ್ರಿ ನೀವು. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಪ್ರಕಟ
ಸದಾನಂದ
ಸದನ.
ಸದನ ಹಾ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ, yakshagana ಅಂದ್ರೆ ಏನು?
ಹಾ ಹಾ ಹಾ
ಯಾರು?
ನೀವು ನೀವೇ ಬರ್ಕೊಡ್ಬೇಕು.
ನಾನಾ?
ಹಾ ಪಾಪ ಅವನ ಕತೆ ಅಂತ ಗೊತ್ತಿಲ್ಲ, ಅವನ ಅದಕ್ಕೆ ಎಂತ
ನಾಟ್ಯ ಪ್ರಕಾರಗಳಲ್ಲಿ
ಅದು ಎಂತ ಹೇಳಿ ನೋಡಿಲ್ಲ ನೀವು ಬಾಯಿ ಬಂದಾಗ.
yakshagana, ಯಕ್ಷಗಾನ
yakshagana. ಹಾ
ವಿಶ್ವವಿದ್ಯಾಲಯದಿಂದ ಇಲ್ಲಿವರೆಗಾಗಿ ಬಂದು yakshagana ಎಂದರೇನು?
ಹಾ ಹಾ
ಯಕ್ಷಗಾನ
ಅದು ಮುಗೀತು, ಅದು ಮುಗಿ ಅಂತ ಹೇಳಿ yakshagana ಅದು ಕೇಳುದು ಇವ್ರೇನು
ಅಲ್ಲ ಅಲ್ಲ ಅದು ಮುಗೀತು, ಮುಂದೆ ಅಂತ ಹೇಳ್ಬೇಕು ನನಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಹೇಳ್ತಿದ್ದಾನೆ.
yakshagana ಅಷ್ಟೇ.
ನೃತ್ತ, ನೃತ್ತ, ನೃತ್ಯ, ನಾಟ್ಯ.
ಹಾ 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 ಅದು ಮೂರು ಹೇಳಿದೆಯಲ್ಲ, ಅದು ಗೊತ್ತಾಯ್ತಾ?
ಅರ್ಥ ಆಯ್ತಾ? ನಿನಗೇನಾದ್ರೂ ಅರ್ಥ ಆಯ್ತಾ?
ಅಲ್ಲ, ನಿಂಗೆ ಎಷ್ಟು ಅರ್ಥ ಆಯ್ತು ಹೇಳಿ ಈಗ?
ಅರ್ಥ ಆದದ್ರಿಂದಲೇ ನಾ ಹೇಳಿದ್ದು.
ಹಾ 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 ಹಾ
ನೃತ್ಯ ಎಂದರೇನು? ನೃತ್ಯ ಎಂದರೇನು?
ಅಂದ್ರೆ ನಾಲ್ಕು ದಾರಿ ಕೂಡದಿರುವುದೇ ವೃತ್ತ.
ಹಾ
ನೃತ್ಯ ಎಂದರೇನು?
ಅಲ್ಲೇ ದಾರಿ ಮೇಲೆ ಕುಣಿಯುವುದೇ ನೃತ್ಯ.
ನಾಟ್ಯವೆಂದರೇನು?
ಹಾಗಲ್ಲ ಅದು.
ಸರಿ, ಇದೆ ಇದೆ ನಾ ಹೇಳಲಿಕ್ಕೆ ಕೊಟ್ಟದ್ದು ಇದೆ, ಹೀಗೆ ಮಾಡಬೇಕು ಅಂತ.
yakshagana ಅಂದ್ರೆ ಇದೆ.
ಈಗ ಏ ಈಗೆಲ್ಲ ಹಾಗೆ ಆಗ್ತಾ ಉಂಟು ಈಗ.
ಜೊತೆಗೆ ನಾಟ್ಯ ಮಾಡುವವನ್, ಯಕ್ಷಗಾನದಲ್ಲಿ ನಾಟ್ಯ ಮಾಡುವವನಿಗೆ ಏನಿರಬೇಕು?
ಹಾ, ಏನಿರ್ಬಾರ್ದು.
ಎಂತ ಇರ್ಬೇಕು ಮರೆ?
ಏನಿರಬೇಕು?
ಸುಳ್ಳಲ್ಲಿ ಏನಿರ್ಬೇಕು ಹೇಳು?
ಪ್ರಜ್ಞೆ ಇರಬೇಕು, ಜ್ಞಾನವಿರಬೇಕು.
ಹಾ ಹಾ
ಯಥೋ ಹಸ್ತ ತಥೋ ದೃಷ್ಟಿ.
ಹಾ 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 ಗೊತ್ತಾಯ್ತು.
ಅರ್ಥ ಆಯ್ತಾ? ಏನದು?
ನಾ ನೋಡಿದ್ದನ್ನ ನೀ ನೋಡಬಾರ್ದು, ನೀ ನೋಡಿದ್ದನ್ನ ನಾ ನೋಡಬಾರ್ದು.
ಹಾ, ಅಂದ್ರೆ ಕುಣಿಯುವಾಗ ಇವ್ ಹೀಗೆ ಕೈ ತೋರಿಸ್ತಾ ಆ ಬದಿ ಅವನು ನೋಡ್ಲಿಕ್ಕಿಲ್ಲ.
ಅದಲ್ಲ, ಎಲ್ಲಿ ಹಸ್ತ ಹೋಗ್ತದೋ ಅಲ್ಲಿ ದೃಷ್ಟಿ ಇರಬೇಕು.
ಹಾ ಹಾ ಹಾ
ಯಥೋ ಹಸ್ತ ತಥ ದೃಷ್ಟಿ.
ಹಾ ಹಾ ಹಾ
ಇದು yakshagana ಇಷ್ಟೇ, ಮತ್ತೆಂತ ಇಲ್ಲ.
ಇದೆ ಎಲ್ಲ
ಇಷ್ಟೇ ಇಷ್ಟೇ.
ಸರಿ, ಈಗ ಮುಂದಿನ ಉತ್ತರ
ಇದೆಲ್ಲ ನಾನೇ ಹೇಳ್ತಿದ್ದೆ ಮನೆ.
ಸಮುದ್ರ ಕೊಡಬೇಕು.
ಯಕ್ಷಗಾನವೆಂದರೆ
yakshagana ಎಂದರೆ
ಬೇಡ, ಮುಂದುವರ್ಸ, ಇದು ಬೇಡ. ಗಾಳಿ ಆಗ್ತಿದೆಯಲ್ಲ, ಅದು ಬೇಡ.
ಅಲ್ಲ, yakshagana ಎಂದರೆ ತಿತ್ತಿತ್ತೈಯಲ್ಲ. yakshagana ಅಂದ್ರೆ ತಿತ್ತಿತ್ತೈ.
ಏ
ಅಲ್ಲೊಂದು ಇಲ್ಲ ಪಾಪ.
ಪ್ರಾರಂಭ ಎಲ್ಲಿಂದ? ಕೈ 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 ಸರಿ ಆಯ್ತಾ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂಥ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಅನೇಕ ಪ್ರಾಕಾರವುಳ್ಳಂತಹ ಈ ಕಲೆಯಲ್ಲಿ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಗಂಡು ಕಲೆ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಒಳಗೊಂಡಿದೆ. ತೆಂಕು, ಬಡಗು, ಬಡಬಡಗು ಎನ್ನುವಂಥ ಮೂರು ವಿಶೇಷವಾದಂಥ ಪ್ರಾಕಾರಗಳು ಇದರಲ್ಲಿ ಉಂಟು. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ ಎನ್ನುವಂತಹ ಅನೇಕ ರೀತಿಯ ಸುಂದರವಾದಂತಹ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಿಕೊಂಡಿದೆ. yakshagana ಎನ್ನುವ ಹಾಗೆ ಇದಕ್ಕೆ ಹೇಳುತ್ತಾರೆ.
ಅವ್ರಿಗೊಂದು ಊದ್ಕೊಡಿ.
ಸರಿ ಹೇಳ್ಬೋದು.
ಸರಿ ಉತ್ತರವಾ?
ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆಯನ್ನ ಹೇಳ್ಬೋದು.
ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಉತ್ತರ
ಪ್ರೇಮದ ನಾದವೇ ಪಂಚಮ ವೇದ.
ಮುಂದೆ ಸಮುದ್ರ. ಒಳಗೆ ಹೋಗ್ಬತ್ತೀಯಾ? ಹೋಗ್ಬಾ, ನಾ ಅಷ್ಟೊತ್ತು ಮಾತಾಡ್ತೀನ, ಪೂರೈಸ್ಕ ಬಾ. ಅಷ್ಟೊತ್ತು ನಾ ಮಾತಾಡ್ತೀವಿ, ಪೂರೈಸ್. ಹಾಗೆಂತ ಆಗಿಲ್ಲಲ್ಲ, ಇಲ್ಲಲ್ಲ.
ಪ್ರಪಂಚದಲ್ಲಿ ಬರೆದಿರುವಂತಹ ಗ್ರಂಥಗಳಲ್ಲಿ ಅನೇಕ ರೀತಿಯ ಗ್ರಂಥಗಳು ಮಹಾಕಾವ್ಯ ಎನ್ನುವ ಹಾಗೆ ಕರೆಸಲ್ಪಟ್ಟಿದೆ. ಮನುಸ್ಮೃತಿ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು. ಅನೇಕ ಗ್ರಂಥಗಳು ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂಥ ಗ್ರಂಥಗಳಾಗಿದೆ. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಉಂಟು, ಮೂರನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ.
ಹಾ ಹ್ಮ್ ಹಾ
ಲೋಕದಲ್ಲಿ ಎರಡನೇ ತಾಯಿಯಾಗಿ ಯಾರನ್ನ ಗುರುತಿಸ್ತಾರೆ?
ತಂದೆಯನ್ನ.
ತಾಯಿ ಸುದ್ದಿ
ಹೌದು, ಎರಡನೇ
ಅವನ ಉತ್ತರ ಅದೇ ಮಾರಾಯ.
ನಾನು ವಿದ್ಯೆ ಕಲ್ತದ್ದೆಲ್ಲಿ?
ಹಾ ಹಾ ನರಗುಂದಲ್ಲಿ
ವಿಶ್ವವಿದ್ಯಾಲಯದಲ್ಲಿ.
ಓ, ತಂದೆ ತಾಯಿ ಅಂತ ಹೇಳುದು, ತಾಯಿ ತಂದೆ ಅಂತ ಹೇಳುದು.
ನನಗೊಂದ.
ಪ್ರಶ್ನೆ ಅರ್ಥ ಆಯ್ತಾ? ಎರಡನೆಯ ತಾಯಿ,
ಎರಡನೇ ತಾಯಿ ಯಾರು ಅಂತ ನಂದರ್ ಉತ್ತರ, ನಂದರ್ ಉತ್ತರ ಬೇರೆ ಇದೆ.
ಎರಡನೇ ತಾಯಿ ತಂದೆ.
ನಾನು ನಾನು ಗೊತ್ತುಂಟು. ಎರಡನೇ ತಾಯಿ ಅಪ್ಪ ಇನ್ನು ಏಳನೇ ಹೆಂಡತಿ.
ಯಾರು?
ನಿನ್ನೆ ಉತ್ತರ ನೀನು ಉಟ್ಕೊಂಡಿಲ್ಲ
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲುಣಿಸುವವಳು ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ತಾಳೆ.
ಸರಿಯಾದ ಉತ್ತರ.
ಆಯ್ತಾ?
ತಗೊಳ.
ಇದರ ಬಗ್ಗೆ ಕೆಲವರಿಗೆ ಸಂದೇಹ ಇರಬಹುದು, ಹೇಗೆ ಅಂತ.
ಹಾ
ಹಿಂದೊಂದು ಘಟನೆ ನಡೆದಿದೆ, ಅದರ ಉದಾಹರಣೆಯನ್ನು ಕೊಟ್ಟರೆ ಸರಿಯಾಗಬಹುದು.
ಹಾ ಸರಿ.
ಕರ್ಣನನ್ನು ಹೆತ್ತವಳು ಕುಂತಿದೇವಿ, ಆದರೆ ಅಪವಾದ ಕಂಜಿ ಆತನ ನದಿಯಲ್ಲಿ ತೇಲಿಬಿಟ್ಟ.
ಹ್ಮ್ ಹಾ
ನದಿಯಲ್ಲಿ ಬಂದಂತಹ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಮಗುವನ್ನು ಕಂಡಂತಹ ಅಧಿರಥ ಅದನ್ನು ತನ್ನ ಮಡದಿಯಾದಂತಹ ರಾಧೆಗೆ ಕೊಟ್ಟ.
ಹಾ ಹ್ಮ್ ಹಾ
ರಾಧೆ ನಿಜವಾಗಿ ಬಿಟ್ಟು ಬಂಜೆ, ಅವಳಿಗೆ ಮಕ್ಕಳಿರಲಿಲ್ಲ.
ಹಾ ಹ್ಮ್
ಆದರೂ ಸಹಿತ ತೊಟ್ಟಿಲಂತಹ ಆ ಕರ್ಣನನ್ನ ಮೇಲೆತ್ತುಕೊಂಡಾಗ, ಅವನನ್ನು ಎದೆಗೆ ಹೊಚ್ಚಿಕೊಂಡಾಗ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತದೆ.
ಹ್ಮ್ ಹಾ
ಮಗುವನ್ನ ಹೆರದೇ ಇದ್ದರೂ ಸಹಿತ ಮಗುವಿನ ಕುರಿತಾದಂತಹ ವಾತ್ಸಲ್ಯ ಅವಳಲ್ಲಿ ಪ್ರಕಟ ಆಯಿತು ಅಂತ.
ಹಾ
ಹಾಗಾಗಿ ಹೆತ್ತವಳಲ್ಲದೆ ಹಾಲುಣಿಸುವವಳು ನಿಜವಾಗಿ ಎರಡನೇ ತಾಯಿಯಾಗಿ ಗುರುತಿಸಲ್ಪಡ್ತಾಳೆ.
ಪ್ರಸ್ತಾವನೆಯ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು.
ಹಾ ಸರಿ.
ಇದರಲ್ಲಿ ಗೆದ್ದವ ಸಮುದ್ರ.
ಹಾ ಹಾ ಗೆದ್ದವ ಸಮುದ್ರ. ಹಾ ಈಗ ನಾಟ್ಯ ಸ್ಪರ್ಧೆ ಮಾಡುವವರು.
ಹಾ ಹಾ.